ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಡದನಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರ ಹಕ್ಕುಗಳಿಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರಿಗಾಗಿ ನ್ಯಾಯ ಒದಗಿಸೋದಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರನ್ನ ನಾವು ಮನಸ್ಫೂರ್ತಿಯಾಗಿ ತಾವುಗಳು ಭಾಗವಹಿಸಿ ತಮ್ಗೆ ಆಕ ಆಗ್ತಾ ಇರುವಂಥ ಅನ್ಯಾಯಗಳನ್ನ ತಿಳಿಸಿ, ಅಧಿಕಾರಿಗಳು ದಳ್ಳಾಳಿಗಳ ಜೊತೆ ಸೇರಿ ಮಾಡ್ತಾ ಇರ್ತಕ್ಕಂಥ ಹಣ, ಸರ್ಕಾರದ ಹಣ ದುರುಪಯೋಗದ ಬಗ್ಗೆ ತಾವುಗಳು ಮಾತಾಡಬೇಕು. ನಮ್ಗೆ ಯಾಕೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕೆಲಸಗಳು ಸಿಗ್ತಾ ಇಲ್ಲ, ಯೋಜನೆಗಳಲ್ಲಿ ಯಾಕೆ ನಮಗೆ ಅನುದಾನ ಸಿಗ್ತಾ ಇಲ್ಲ, ಯಾಕೆ ನಮ್ಮ ಜಮೀನಿಗೆ ಸಂಬಂಧಿಸಿದಂಥ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ, ಯಾಕೆ ಸರ್ಕಾರದ ದುಡ್ಡನ್ನು ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ದುರುಪಯೋಗ ಪಡಿಸ್ತಾ ಇದ್ದಾರೆ, ಇದನ್ನ ಪ್ರಶ್ನೆ ಮಾಡಬೇಕು. ದಯವಿಟ್ಟು ಜನಸಾಮಾನ್ಯರೇ ಬನ್ನಿ, ನನ್ನ ಜೊತೆ ಕೈ ಜೋಡಿಸಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಅಧಿಕಾರಿಗಳು, ದಲ್ಲಾಳಿಗಳು, ಇವರು ದಲ್ಲಾಳಿಗಳು ಯಾವ ಥರ ಇದ್ದಾರೆ ಅಂತಂದ್ರೆ, ಒಂದು ಸ್ಕೂಲ್ ಕ ಸ್ಕೂಲ್ ಜಾಗದಲ್ಲಿ ಡೈರಿನ ಕಟ್ಟಿರ್ತಾರೆ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಅನೇಕ ಮರಗಿಡಗಳನ್ನ ಕಡಿದಿರ್ತಾರೆ. ಅಂಥವ್ರ ಜೊತೆ ಅಮ್ಮ ಅದೇ ರೀತಿ ದೇವಸ್ಥಾನದ ಕಲ್ಯಾಣಿಯನ್ನ, ಸನಾತನ ಕಾಲದಿಂದಲೂ ಬಂದಿರತಕ್ಕಂತಹ ಕಲ್ಯಾಣಿಯನ್ನ ಮುಚ್ಚಿಸಿ ಯಾರು ಆಕ್ರ ಆಕ್ರಮಿಸಿಕೊಂಡಿರ್ತಾರೆ ಜಾಗವನ್ನ, ಅಂಥವ್ರು ಇವತ್ತು ದಲ್ಲಾಳಿಗಳಾಗಿ ಪಂಚಾಯಿತಿ ಆಫೀಸುಗಳಲ್ಲಿ ತಯಾರಾಗಿದ್ದಾರೆ. ಇವರ ಜೊತೆ ಪಂಚಾಯಿತಿ ಅಧಿಕಾರಿಗಳು ಮತ್ತು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ದಲ್ಲಾಳಿಗಳು ಮಾಡ್ಕೊಂಡೋಗಿ ಅವ್ರಿಗೆ ಕಾಂಟ್ರಾಕ್ಟ್ಗಳು ಕೊಡ್ತಕ್ಕಂಥದ್ದು. ಜನಸಾಮಾನ್ಯರಿಗೆ ಅವಶ್ಯಕತೆ ಇದೆ. ಇವತ್ತು ಜನಸಾಮಾನ್ಯರನ್ನ ವಿಪರೀತವಾದಂಥ ಲಂಚ ಇಸ್ಕೊಂಡು ಅವ್ರ ಕೆಲಸಗಳು ಮಾಡ್ತಾ ಇಲ್ಲ. ಇವರ ಪರ್ಸೆಂಟೇಜ್ ಇವತ್ತು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ದಾಟಿದೆ ಲಂಚದ ಪರ್ಸೆಂಟೇಜ್. ಅಧಿಕಾರಿಗಳು ದಲ್ಲಾಳಿಗಳಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ಮರ್ಯಾದೆ ಕೊಡ್ತಾ ಇಲ್ಲ. ಜನಸಾಮಾನ್ಯರನ್ನ ಲಂಚ ಇಸ್ಕೊಂಡು ನೂರು ಸರಿ ತಿರುಗಾಡಿಸ್ತಾರೆ, ಯಾವುದೇ ರೀತಿಯ ಕೆಲಸ ಆಗೋದಿಲ್ಲ. ಹಾಗಾಗಿ ದಿನಾಂಕ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆಯನ್ನ ಶಾಂತ ಸ್ವರೂಪವಾಗಿ ಮಾಡ್ತಾ ಇದ್ದೀವಿ, ಶಾಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ.
ಎಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು?
ಪಂಚಾಯಿತಿ ಆಫೀಸ್ ಮುಂದೆನೆ, ಕಡದನಮರಿ ಪಂಚಾಯಿತಿ ಆಫೀಸ್ ಮುಂದೆ, ಕಡದನಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್, ಸುಮಾರು ನೂರು ಜನ ಸೇರುವ ಸಾಧ್ಯತೆ ಈಗಾಗಲೇ ಇದೆ.
ಯಾವ ಯಾವ ತಾಲೂಕು ಅಂತೇಳಿ?
ಈ ಪ್ರತಿಭಟನೆ
ಯಾವ ರೀತಿ?
ನಾನು ಕೆಲಸ ಮಾಡಿದ್ರೆ ಬಹುಶಃ ನನ್ನ ಫಂಡ್ ರಿಲೀಸ್ ಮಾಡ್ಕೊಳ್ಳೋದಕ್ಕೆ ನಾನು ಲಂಚ ಕೊಡಬೇಕಾಗಿತ್ತು. ನನ್ನ ಕೆಲಸನ ಕಾಮಗಾರಿ ಮಾಡ್ತಕ್ಕಂಥ ಅವಕಾಶನೇ ಕೊಡಲಿಲ್ವಲ್ಲ. ನನಗೆ ಅವಕಾಶ ಏನು ಅವಶ್ಯಕತೆ ಇತ್ತು, ಕೃಷಿ ಹೊಂಡ ಅವಶ್ಯಕತೆ ಇತ್ತು, ಬದುಗಳ ನಿರ್ಮಾಣ ಅವಶ್ಯಕತೆ ಇತ್ತು, ಮತ್ತೆ ಪೆದ್ದವಂಕ ಅಂತ ನಮ್ಮ ಜಮೀನಲ್ಲಿ ಹಾದು ಹೋಗ್ತಕ್ಕಂಥದ್ದು ನಮ್ಮ ಜಮೀನ್ ಪಕ್ಕದಲ್ಲಿ ಅದರ ಅವಶ್ಯಕತೆ ಇತ್ತು. ಅದು ನನಗೆ ಕೊಡ್ಲಿಲ್ಲ. ಈ ದಲ್ಲಾಳಿಗಳು ಕೊಟ್ಬಿಟ್ಟು ಯಾರು ಈ ದೇವಸ್ಥಾನ ಜಾಗವನ್ನ ಆಕ್ರಮಿಸಿಕೊಂಡು ಅಲ್ಲಿರ್ತಕ್ಕಂಥ ಪುಷ್ಕರಣಿ ಕಲ್ಯಾಣಿಯನ್ನ ಮುಚ್ಚಿದ್ದಾರೆ. ಶಾಲೆಯಲ್ಲಿ ಶಾಲೆಯ ಆವರಣದಲ್ಲಿ ಡೈರಿಯನ್ನ ಕಟ್ಟಿದ್ದಾರೆ. ಅಂತವ್ರಿಗೆ ಆ ಕೆಲಸವನ್ನ ಕೊಟ್ಟಿದ್ದಾರೆ. ಅದು ಕೂಡ ಎರಡು ಮೂರು ಬಿಲ್ಲುಗಳು, ನೆರೆ ಯೋಜನೆ ಒಂದು
ಯಾರವರು
ಅವ್ರ ಹೆಸರೇನೆ?
ಬಿಲ್ಲು
ಅಲ್ಲ ಅಲ್ಲ, ಒಂದು ವೇಳೆ ನಿಮ್ಗೆ ಕೆಲಸಗಳಾಗಿದ್ರೆ ನೀವು ದುಡ್ಡು ಕೊಡ್ತಿದ್ರ ಅವ್ರಿಗೆ? ಲಂಚ ಕೊಡ್ತಿದ್ರಾ?
ಖಂಡಿತ ಕೊಡ್ತಾ ಇರಲಿಲ್ಲ. ಯಾಕಂದ್ರೆ ನನ್ನ ಬಿಲ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಸ್ವಲ್ಪ ವೆಯ್ಟ್ ಮಾಡಿ ನಿಮ್ಮ ಮುಖಾಂತರ ಮುಂದೆ ಮುಂದೆ ಬರ್ತಾ ಇದ್ದೆ. ಈ ತರ ಆಗ್ತಾ ಇದೆ ಪರಿಸ್ಥಿತಿ.
ಸರ್? ಯಾರವ್ರು ವ್ಯಕ್ತಿ?
ಹಳ್ಳಿ ಹೋಬಳಿ ಚಿಂತಾಮಣಿ ತಾಲೂಕಿನಲ್ಲಿ ನಡೀತಾ ಇದೆ. ಮೊಟ್ಟ ಮೊದಲ ಪಂಚಾಯಿತಿ ಚಿಂತಾಮಣಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಪಂಚಾಯಿತಿ ಕಡದಮರಿ ಪಂಚಾಯಿತಿ ಆಂಧ್ರ ಬಾರ್ಡರ್ನಲ್ಲಿ ಬರ್ತಕ್ಕಂಥದ್ದು. ವಿಪರೀತ ಲಂಚ ತಾಂಡವ ತುಳುಕುವಾಡ್ತಾ ಇದೆ, ಲಂಚ ತಾಂಡವವಾಡ್ತಾ ಇದೆ ಕಡದಮರಿ ಗ್ರಾಮ ಪಂಚಾಯಿತಿಯಲ್ಲಿ. ಅಧಿಕಾರಿಗಳು ಮತ್ತು ದಲ್ಲಾಳಿಗಳಿಂದ ಜನಸಾಮಾನ್ಯರು ನಲುಗೋಗ್ತಾ ಇದ್ದಾರೆ. ಇದನ್ನ ತಪ್ಪಿಸೋದಕ್ಕೆ ಪ್ರತಿಭಟನೆ. ದಯವಿಟ್ಟು ಮಾಧ್ಯಮ ಸ್ನೇಹಿತರು ಕೂಡ ತಾವುಗಳು ನೀವು ಬೆಂಬಲವಾಗಿ ನಿಲ್ಬೇಕು, ಜನಸಾಮಾನ್ಯರಿಗೆ ಬೆಂಬಲವಾಗಿ ನಿಲ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಇರೋದಿಲ್ಲ. ಸರ್ಕಾರದ ದುಡ್ಡು ದುರುಪಯೋಗವಾಗ್ಬಿಡ್ತಾ ಇದೆ. ಇದನ್ನ ಸರಿ ಮಾಡಬೇಕು. ದಯವಿಟ್ಟು ತಾವುಗಳೆಲ್ಲರೂ ಸಹಕರಿಸಬೇಕು. ಧನ್ಯವಾದಗಳು.
ಯಾವ ರೀತಿ ಸರ್?
ಯಾವುದೋ ಒಂದು ಬದುಗಳ ನಿರ್ಮಾಣ ಅಥವಾ ದನಗಳ ಕೊಟ್ಟಿಗೆ, ಅದಕ್ಕೊಂದು ಐವತ್ತೇಳು ಸಾವಿರ ಫಂಡ್ ಇರುತ್ತೆ. ಐವತ್ತೇಳು ಸಾವಿರದಲ್ಲಿ ರೈತರಿಗೆ ಸಿಗೋದು ಇಪ್ಪತ್ತು ಸಾವಿರನೇ. ಯಾವುದೋ ಒಂದು ಕಾಂಟ್ರಾಕ್ಟರ್ ಮುಖಾಂತರ ಫಸ್ಟ್ ಕಾಂಟ್ರಾಕ್ಟ್ಗೆ ಕೆಲಸ ಕೊಡ್ತಾರೆ. ಆ ಕೆಲಸವನ್ನ ಮತ್ತೆ ರೈತರಿಗೆ ಅವ್ರ ಅಕೌಂಟಿಂದ ರೈತರಿಗೆ ಬರೋ ಥರ ಮಾಡ್ತಾರೆ. ಇವ್ರು ತಿರುಗಾಡಿ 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 ಇಪ್ಪತ್ತು ಸಾವಿರ ಕೂಡ ರಿಲೀಸ್ ಆಗೋದು ಕಷ್ಟ ಇದೆ. ಬಟ್ ಕಾಂಟ್ರಾಕ್ಟರ್ಸು ಅಧಿಕಾರಿಗಳು ಸೇಫ್, ಅವ್ರ ಪರ್ಸೆಂಟೇಜ್ ಅವ್ರು ಸಿಕ್ಬಿಡುತ್ತೆ. ಈ ತರ ರಾಜಕೀಯ ಮಾಡ್ತಾ ಇದ್ದಾರೆ. ಪಂಚಾಯಿತಿ ಕಾರ್ಯಾಲಯವನ್ನ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ, ರಾಜಕೀಯಕ್ಕೆ ಬಳಸ್ಕೊಂತ ಇದ್ದಾರೆ.
ನಿಮ್ಮ ಹತ್ರ ಆ ಥರದ ಡಾಕ್ಯುಮೆಂಟೇಶನ್ ಏನಾದ್ರು ಇದೆ ಇದೆಯಾ?
ದಾಖಲೆಗಳು ಏನಾದ್ರು ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲಾನು ಸಿಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲಾನು ಸಿಗುತ್ತೆ
ಹಾಂ,
ಯಾರ ವ್ಯಕ್ತಿಗಳು ಅಂತ ವೈಯಕ್ತಿಕವಾಗಿ ಅವ್ರ ಮೇಲೆ ನೇರ ಆರೋಪ ಕೊಡಿ.
ಅಲ್ಲ, ಈ ಆರೋಪ ಯಾರು ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಆದರೂ ಇದೆ.
ವ್ಯಕ್ತಿಗಳು ಯಾರು ಮಾಡಿರೋದು?
ಖಂಡಿತ. ಈಗ ಕೋವಿಡ್ ಸಂದರ್ಭದಲ್ಲಿ ನಾನು ಬೆಂಗಳೂರಿನ ಬೆಂಗಳೂರಿಂದ ಬಿಟ್ಟು ಊರಲ್ಲಿದ್ವಿ, ತಾವುಗಳೆಲ್ಲರೂ ಇರ್ತೀರಾ. ಆ ಸಂದರ್ಭದಲ್ಲಿ ನಾನು ಕೂಡ ಒಂದು ಕೋಟಿ ರೂಪಾಯಿ ತನಕ ನಮ್ಮ ಅಂಕಾಲಮುಡುಗು ಶಾಲೆಗೆ ಸಂಬಂಧಿಸಿದಂತೆ ಒಂದು ಪಾರ್ಕ್ ನಿರ್ಮಾಣ ಮಾಡಬೇಕಿತ್ತು. ಕೆರೆಗಳಿಗೆ ಸಂಬಂಧ ಅಂಕಾಲಮ್ಮ ಕೆರೆ ಮತ್ತು ಯರಪ್ಪನ ಕೆರೆ, ಅಲ್ಲಿ ರಿವಿಟ್ಮೆಂಟು, ಅದಕ್ಕೆ ಸುತ್ತಮುತ್ತ ಮರಗಿಡಗಳನ್ನ ಬೆಳೆಸುವಂಥದ್ದು, ಅಂಕಾಲಮುಡುಗು ಗ್ರಾಮದಿಂದ ಬಿಲ್ಲಾಂಡ್ಲಳ್ಳಿ ರಸ್ತೆ, ಅಂಕಾಲಮುಡುಗು ಗ್ರಾಮದಿಂದ ಓಬಳಾಪುರ ರಸ್ತೆ, ನನಗೆ ಕೃಷಿ ಹೊಂಡ, ಬದುಗಳ ನಿರ್ಮಾಣ ಮತ್ತೆ ಮರಗಿಡಗಳನ್ನ ನೆಡ್ಕೊಳ್ತಕ್ಕಂಥ ತೋಟಗಾರಿಕೆ ಇಲಾಖೆ ಮುಖಾಂತರ, ನೆರೆ ನೆರೆಗೆ ಇಲಾಖೆ ಮುಖಾಂತರ ಮುಖಾಂತರ ಸರ್ ಸುಮಾರು ಒಂದು ಎಪ್ಪತ್ತೈದು ಲಕ್ಷ ಕೆಲಸಗಳನ್ನ ನಾನು ನೀಡಿದ್ದೆ ಪಂಚಾಯಿತಿಯಲ್ಲಿ, ಬರ್ಕೊಂಡಿದ್ರು. ಆ ಕೆಲಸಗಳನ್ನ ಬೇರೆಯವ್ರು ಕೊಟ್ಬಿಟ್ಟು ಎರಡು ಮೂರು ಕೆಲಸಗಳನ್ನ ಜೋಡಿಸ್ಕೊಂಡು ವಿ ಏನು ವಿವಿಧ ರೀತಿಯಲ್ಲಿ ಹೆಸರುಗಳನ್ನ ಮಾಡ್ತಾರೆ. ಸಪೋಸ್ ನಾನು ಪೆದ್ದವಂಕ ಅಂತ ಒಂದು ಕಾಮಗಾರಿನ ಬರ್ಸ್ಕೊಂಡಿದ್ದೆ, ಆ ಕಾಮಗಾರಿನ ಎರಡು ಮೂರು ಹೆಸರುಗಳು ಬಳಸ್ಕೊಂಡು ಬಿಲ್ಲುಗಳು ಮಾಡ್ಕೊಂಡು ತಿಂದಾಕವ್ರೆ ಸರ್. ಸುಮಾರು ಇಪ್ಪತ್ತೈದು ಲಕ್ಷ ಅದರಲ್ಲೇ ಕ್ಲೈಮ್ ಮಾಡಿದ್ದಾರೆ.
ಅಲ್ಲ, ನೀವೇನಾದರೂ ಲಂಚ.